ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
ಹಲೋ
ಹಲೋ ಹೇಳಿ.
ಸರ್, ಒಂದು I ten ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ,
ಹೌದಾ ಸರ್, ಕಳ್ಸಿದ್ದೀನಿ.
ಎಷ್ಟು ಮಾಡಲ್ ಇದು?
ಎಂಟು ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಸರ್, ಮೂರು ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಗಾಡಿದು?
ಎಲ್ಲ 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 ರನ್ನಿಂಗ್ ಇದೆ ಸರ್. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ, ಏನಿಲ್ಲ ಸರ್.
ಲೋನ್ ಏನಿಲ್ಲ.
ಹ್ಞೂ
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
Sir, Bengaluru registration.
Bengaluru. Reading running ಆಗಿರೋದು ಎಷ್ಟಿದೆ?
ಸರ್, ನೈಂಟಿ ಒನ್ ಏನೋ ಇದೆ.
ನೈಂಟಿ ಒನ್ ನೋಡಿದೆಯಾ?
ಹ್ಞೂ.
ಟೈರ್ಗಳೆಲ್ಲ?
ನಾಲ್ಕು ಏಯ್ಟಿ ಪರ್ಸೆಂಟ್ ಇದೆ.
ಯಾವುದು ಐ ಟೆನಲ್ಲಿ ಇದು? ಸ್ಪೋರ್ಟ್ಸ್ ಮ್ಯಾಗ್ನ ಯಾವುದು ಇದು?
ಮ್ಯಾಗ್ನ.
ಮ್ಯಾಗ್ನಾ?
ಹ್ಞೂ.
ಪವರ್ ವಿಂಡೋ ಫೋರ್ ಬರ ಫೋರ್ ಬರ್ತದೆ, ಟೂ ಬರ್ತದೆ?
Four power window.
Four to four window.
A C posting four power window.
ಹ್ಞೂ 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 ಪೆಟ್ರೋಲ್ ತಾನೆ ಗಾಡಿ?
ಹ್ಞೂ.
ಡೆಂಟು ಕ್ರಾಚಸ್ ಇಲ್ಲ ಗಾಡಿಯಲ್ಲಿ?
ಏನಿಲ್ಲ, ನೀಟ್ ಐತೆ, ಒರಿಜಿನಲ್ ಪೇಂಟಲ್ಲಿ ಐತೆ, hundred percent accident free vehicle.
ಹೌದಾ? ಈ ಲೊಕೇಶನ್ ಬರ್ತದೆ ಬೈ ಗಾಡಿ?
ಇದು ಕೆ ಬಿ ಸರ್ಕಲ್ ಹತ್ರ ಬರುತ್ತೆ, Mysuru K B circle.
Mysuru K B circle.
Rajkumar road. ಹ್ಞೂ.
ಹಾಂ ಹಾಂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು? ರೇಟ್ ಎಷ್ಟು ಹೇಳ್ತೀರಿ ಅದಕ್ಕೆ?
ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದೀನಿ.
ಎರಡು ಲಕ್ಷ ಹತ್ತು ಸಾವಿರ. ಮೂರನೇ ಓನರ್ ಅಲ್ಲ?
ಹ್ಞೂ.
ಓನರ್ ಮಾಡಲ್ ಎಷ್ಟು ಅಂದ್ರೆ ಇದು?
ಹಾಂ.
ಮಾಡಲ್ ಎಷ್ಟು ಅಂದ್ರಿ?
ಎಂಟು.
ಎರಡು ಸಾವಿರದ ಎಂಟು ಮಾಡಲು, ಮೂರು ಓನರ್.
ಹ್ಞೂ.
ಎರಡು ಹತ್ತು ಫೈನಲ್ ಅಣ್ಣ ಇದು?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ?
ಒಂದು ತೊಂಬತ್ತೈದಿಗೆ ಕೊಡ್ತೀನಿ.
ಒಂದು ತೊಂಬತ್ತೈದು. ಓಕೆ ಓಕೆ, ಬಂದರೆ ಸ್ವಲ್ಪ ಹೆಚ್ಚು ಕಂಪನಿ ಗಾಡಿ ಕೊಡಿ.
ಆಯಿತು ಬಿ.
Thank you.